ಸಿನಿಮಾ ಇಲ್ಲ ಅಂದ್ರೂ ನನ್ಗೆ ಅನ್ನ ಹಾಕಿದ್ದೆ ಕುರಿ, ಕುರಿನೇ ಇವತ್ತು ನನ್ನ ಕಾಪಾಡ್ತಾ ಇರೋದು. ಅಯ್ಯೋ ಕೊಡ್ರಪ್ಪ, ಎಲ್ಲರಿಗೂ ಎಲ್ರಿಗೂ ಅವಕಾಶ ಕೊಡ್ರು, ನಿಮ್ದೇ ಗುಂಪುಗಾರಿಕೆಗಳು ಮಾಡ್ಕೊಂಡು ಅವ್ರನ್ನೇ ಹಾಕೊಂಡು ಈಗ ನಿಮ್ಮನ್ನ ಎಷ್ಟಂತ ನೋಡಕ್ಕಾಗತ್ತೆ ನಾವು? ನಾವೇನು ಬೇಡಪ್ಪ, ಚೇರ್ ಮೇಲೆ ಕೂತ ಅನ್ನ ಸಾಂಬಾರ್ ಕೊಟ್ಟು ತಿಂದ್ಬಿಟ್ಟು ನಾವು ಆಕ್ಟಿಂಗ್ ಮಾಡಿ ಬರ್ತಿದ್ವಿ, ಡಿಮ್ಯಾಂಡ್ ಇರಲಿಲ್ಲ. ಹೇಳೋದು ಒಂದು ಕ್ಯಾರೆಕ್ಟರ್ ನಂಗೆ ಒಂದ್ ಇಬ್ರು ಮೂರ್ ಜನ ಡೈರೆಕ್ಟರ್ ಈ ತರ ಹಾಳು ಮಾಡಿದ್ದಾರೆ. ಅದು ಬೇಕು ಅಂತ ರಾಜಕೀಯ ಇವೆಲ್ಲ. ಅವ್ನ್ ದೊಡ್ಡ ಕಿಲಾಡಿ, ನಾನ್ ಬಂದ್ಬಿಟ್ಟೆ ಅವನ್ನ ಕಟ್ ಮಾಡಿಸ್ಬಿಟ್ಟೆ ಅಂದ್ರೆ ಅವನು ಇರಲ್ಲ, ಯಾರು ಮಾಡ್ಸಿದ್ರು ಅವರು ಇಲ್ಲ ಇವಾಗ. ಆ, ಕರ್ಮ ಕಮ್ಸ್ ಬ್ಯಾಕ್ ಅಂತ ಹೇಳ್ತಾರಲ್ಲ, ವಿತ್ ಇಂಟ್ರೆಸ್ಟ್ ಹಂಡ್ರೆಡ್ ಪರ್ಸೆಂಟ್ ಬರ್ತದೆ ನಿಜ. ಸತ್ಯ ಮಾತಾಡೋರ್ಗೆ ಫ್ರೆಂಡ್ಸ್ ಕಡಿಮೆ. ಎಲ್ಲ ಅನ್ನದಾತರಿಗೂ ನಮಸ್ಕಾರ, ನಾನ್ KuriBondSunil, ನೀವು ನೋಡ್ತಾ ಇದ್ದೀರಾ itsmajjakannada.
Sir, ಆ ಟೈಮ್ ಅಲ್ಲಿ two thousand around two thousand to two thousand three ಆ ಟೈಮ್ ಅಲ್ಲಿ ಎವ್ರಿ ಸ್ಯಾಟರ್ಡೆ ಸಂಡೇ ಟೆಲಿಕಾಸ್ಟ್ ಆಗ್ತಾ ಇತ್ತು. ಆ ಟೈಮ್ ಹೆಂಗಿತ್ತು ಸರ್? ಒನ್ಸ್ ಒಂದು ನಿಮಿಷ ರಿಕಾಲ್ ಮಾಡ್ಕೊಳ್ಳೋದಾದ್ರೆ ಆ ಡೇಸ್ ನ.
ಅದು ನಿಜವಾಗ್ಲೂ ಹೇಳ್ತೀನಿ, ತುಂಬಾ ಸುಂದರವಾದ ದಿನಗಳು ಆ ದಿನಗಳು. ರಾಜಕೀಯ ಇರ್ಲಿಲ್ಲ ಅವಾಗ ಅಷ್ಟು. ಆಮೇಲೆ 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 ರಾಜಕೀಯಗಳು ತುಂಬಾ ಜಾಸ್ತಿ ಆಗ್ಬಿಡ್ತು, ರಾಜಕೀಯಗಳು ಹೆವಿ ಆಗೋಯ್ತು. ಹೆಂಗಂದ್ರೆ ಏನ್ ಗೊತ್ತೇನ್ರಿ, ಟೈಮ್ ಅನ್ನೋದಲ್ಲ ಮುಖ್ಯ, ಮನುಷ್ಯರ ಮೇಲೆ ಡಿಪೆಂಡು. ಯಾವ ಟೈಮ್ಗೆ ಯಾವ ಪೊಲಿಟಿಕ್ಸ್ ಮಾಡ್ತಾರಂತ ಹೇಳಕ್ಕಾಗಲ್ಲ. ನಾನೇನೋ ಒಟ್ಟಿಬ್ರು ಒಂದೇ ಓದಿರ್ತೀವಿ, ಒಂದೇ ಡಿಗ್ರಿನೂ ಆಗಿರ್ತೀವಿ, ಏನೋ ಆಗಿರುತ್ತೆ ಅಂತ ಇಟ್ಕೊಳ್ಳಿ. ಬಟ್ ನಾನೇನೋ ಬೆಳೆದ್ಬಿಟ್ಟಾಗ ನಿಮ್ ಒಂಥರ ಮನ್ಸಿಗೆ ಫೀಲ್ ಬರುತ್ತೆ ಜೊತೆಗಿದ್ದವ್ರು. ಬಟ್ ಅವಾಗೆಲ್ಲ ಇರ್ಲಿಲ್ಲ ಬಿಡಿ. ತುಂಬಾ ತುಂಬಾ ಸುಂದರವಾದ ದಿನಗಳು, ಅದ್ಭುತವಾದ ದಿನಗಳು. ಮತ್ತೆ ಆ ದಿನಗಳು ವಾಪಸ್ ಬರ್ಬೇಕು ಅನ್ಸತ್ತೆ.
ಓಕೆ ಸರ್, ನಮ್ಮ ಈ ಟಿವಿ ಇಂಡಸ್ಟ್ರಿಯಲ್ಲಿ ಅಟ್ ಪ್ರೆಸೆಂಟ್ ಸಿಚುವೇಶನ್ ನಾವು ಮಾತಾಡೋದಾದ್ರೆ ಏನಾಗಿದೆ ಅಂದ್ರೆ, ಎಷ್ಟೇ ಒಳ್ಳೆ ಕಾರ್ಯಕ್ರಮ, ಎಷ್ಟೇ ಮನರಂಜನೆ, ಎಷ್ಟೇ ಹಾಸ್ಯ ನಾವು ಜನರಿಗೆ ಕೊಡೋಕ್ ಹೋದ್ರು ಅಲ್ಲಿ ಆ ಒಂದು ಆ ಕಾರ್ಯಕ್ರಮಕ್ಕೆ ಸೀಮಿತ ಇಟ್ಟಂತಹ ಬಜೆಟ್ ನ ಮ್ಯಾಟರ್ ತುಂಬಾ ಆಗುತ್ತೆ.
ಬಡ್ಜೆಟ್ ಹೆಂಗಂದ್ರೆ ಹೆಂಗ್ ಗೊತ್ತಾ, ಅಷ್ಟು ಬಡ್ಜೆಟ್ ಅಂತ ಏನ್ ಇರ್ಲೇ ಇಲ್ಲ ಅವಾಗ.
ಅದೇ ಇವಾಗ ಮ್ಯಾಟರ್
ಇವಾಗಿದೆ, ಇವಾಗಿದೆ, ಎಸ್ ಎಸ್ ಕರೆಕ್ಟ್ ಕರೆಕ್ಟ್ ಇವಾಗಿದೆ. ಒಂದ್ ದಿವ್ಸಕ್ಕೆ ಇಷ್ಟಂತ ಖರ್ಚು ಬರುತ್ತೆ ಶೂಟಿಂಗ್ ಸೀರಿಯಲ್ ಗಿರಲ್ ಆಗ್ಬಿಟ್ರೆ. ಅವಾಗ ಏನಾಗ್ತಾ ಇತ್ತು ಅಂದ್ರೆ, ಸ್ಪಾನ್ಸರ್ ಈಗ ಎರಡ್ ಚಾನೆಲ್ ಇದೆ ಅಂದ್ರೆ ಎರಡಕ್ಕೂ ಸ್ಪಾನ್ಸರ್ ಡಿವೈಡ್ ಆಗ್ಬಿಡ್ತಾ ಇತ್ತು, ಕರೆಕ್ಟ್ ಅಲ್ವಾ? ಸ್ಪಾನ್ಸರ್ಸ್ ಇರ್ತಾ ಇತ್ತು. ಈಗ ಐವತ್ತು ಚಾನೆಲ್ ಇದೆ, ಸ್ಪಾನ್ಸರ್ ಯೋಚನೆ ಮಾಡ್ತಾನೆ ಯಾವ್ದಕ್ ಕೊಡ್ಲಪ್ಪ, ಅದಕ್ ಕೊಡ್ಲಾ, ಇದಕ್ ಕೊಡ್ಲಾ, ಅದೇ ಪ್ರಾಬ್ಲಮ್ ಆಗಿರೋದು.
ಅಂದ್ರೆ ಎಲ್ಲ ಕಮರ್ಷಿಯಲ್ ಆಗ್ತಾ ಹೋಗ್ತಾ ಇದೆ.
ಹೌದು, ಅದು ಮಾಡಬಾರ್ದು, ಫಿಕ್ಸ್ ಮಾಡಬಾರ್ದು. ಫಿಕ್ಸ್ ಮಾಡಿದ್ರೆ ಕಷ್ಟ ಇದೆ. ಪ್ರೊಡ್ಯೂಸರ್ ತಲೆ ಹಾಕ್ಬಾರ್ದು. ಪ್ರೊಡ್ಯೂಸರ್ ಏನ್ ಕೆಲಸ, ದುಡ್ಡು ಹಾಕಿದ್ರು, ಕರೆಕ್ಟ್ ಅಲ್ವಾ? ಕರೆಕ್ಟ್. ಅವ್ರು ಯೋಚನೆ ಮಾಡ್ಬೇಕು, ಪಾಪ ಬಂಡವಾಳ ಹಾಕಿರ್ತಾರೆ. ಬಟ್ ಆ ಧೈರ್ಯ ಇರೋದಕ್ಕೆ ಅಲ್ವಾ ಒಬ್ಬ ಡೈರೆಕ್ಟರ್ನ ಅವ್ರು ಹಿಡಿ ಕತೆ ಕೇಳ್ಬಿಟ್ಟು ಅವ್ರು ಒಪ್ಕೊಳ್ಳೋದು. ಹಂಗಾದ್ಮೇಲೆ ಫ್ರೀ ಬಿಟ್ಬಿಡ್ಬೇಕು.
ಓಕೆ ಸರ್, ಓವರ್ ಆಲ್ ಎಷ್ಟು ಎಪಿಸೋಡ್ಸ್ KuriBond telecast?
ಅಯ್ಯೋ, ಈ ಹತ್ರ ಹತ್ರ ನಾಲ್ಕ್ ಸಾವಿರದ ಮೇಲೆ ಆಗ್ಬಿಟ್ಟಿದೆ ನಂಗೆ ತಿಳಿದಂಗೆ. ನಾವ್ ಯಾವಾಗ ಇಪ್ಪತ್ತು ವರ್ಷ ಆಗ್ತಾವಂತ ಮಾಡ್ತಾ ಇದ್ದು. ಆಮೇಲೆ ಇನ್ನೊಂದೇನಪ್ಪಾ ಅಂದ್ರೆ, ಕುರಿ ನನ್ಗೆ ಹಿಂದೆ ಬಿಟ್ಟಿಲ್ಲ ಅದು. ಆ ಕುರಿ ನಂಗೆ ದೇವರಾಗ್ಬಿಡ್ತು. ಯಾಕಂದ್ರೆ ಅದು ಕಾರಣ ಹೇಳ್ತೀನಿ, ನಾನ್ ಪ್ಯೂರ್ ವೆಜ್ ನಮ್ಮ ಮನೆಯಲ್ಲಿ, ನಾನು ಸಸ್ಯಾಹಾರಿ, ಏನು ತಿನ್ನಕ್ ಹೋಗೋದಿಲ್ಲ, ನಾನ್ ವೆಜ್ ಗಿನ್ ವೆಜ್ ಅದೆಲ್ಲ ನನ್ಗೆ ಇಷ್ಟ ಆಗೋದಿಲ್ಲ. ಯಾಕಂದ್ರೆ ಚಿಕ್ಕ ವಯಸ್ಸಲ್ಲಿ ನನ್ಗೆ ಒಬ್ರು ಮುಸ್ಲಿಮ್ನವರು ಕುರಿ ಕಾಲ್ ಹಿಡ್ಕೊ ಅಂತ ಹೇಳಿದ್ರು ನನ್ಗೆ, ಇದು ಸತ್ಯ. ಕಾಲ್ ಹಿಡ್ಕೊಳ್ಳಿ ಅಂತ ಹೇಳಿದ್ರು. ನನ್ಗೆ ಗೊತ್ತಿಲ್ಲ ಏನಕ್ಕೆ ಹಿಡ್ಕೊಳ್ಳ ಅಂತ. ನನ್ಗೆ ಅವಾಗ ಮಟನ್ ತಗೊಂಬರಕ್ ಕಳಿಸ್ತಾ ಇದ್ರು ನಮ್ಮ ಮನೆ ಒಳಗಡೆ. ನಾನು ಕಾಲ್ ಹಿಡ್ಕೊಂಡೆ, ಕಟ್ ಮಾಡ್ಬಿಟ್ರು ನನ್ನ ಎದುರುಗಡೆ. ಅದು ನನ್ನ ಮನ್ಸಿಗೆ ಬೇಜಾರಾಗ್ಬಿಡ್ತು ಅವತ್ತು. ಯಾಕಾಯ್ತು ಅಂದ್ರೆ, ಏನಿದು ಈ ತರ ಮಾಡಿ ನಾನು ತಿಂತಾ ಇದ್ನ ಇಷ್ಟು ದಿವಸ ಅಂತ ನನ್ಗೆ ಬುದ್ಧಿ ಬಂದ್ಬಿಡ್ತು, ಬಿಟ್ಬಿಟ್ಟೆ. ಕುರಿನ ನನ್ಗೆ ಪ್ರೀತಿ ಮಾಡಕ್ ಶುರು ಮಾಡಿದೆ. ನೋಡಿ, ಆ ಕುರಿ ಆಶೀರ್ವಾದ ಅದು ನಿಜ. ನಾನು ಬಿಲ್ಡಪ್ ಅನ್ಕೊಂತೀನೋ ಏನ್ ಅನ್ಕೊಂತೀರೋ ನನ್ಗೆ ಗೊತ್ತಿಲ್ಲ, ಇದು ಸತ್ಯವಾದ ಮಾತು. ಕುರಿ ನನ್ಗೆ ದೇವರಾಗ್ಬಿಡ್ತು.
ಸರ್, ಇನ್ನು ಜೊತೆ ಜೊತೆಗೆ ಹಲವಾರು ಅಂದ್ರೆ ಸುಮಾರು ಸಿನಿಮಾಗಳನ್ನ ಕೂಡ ಮಾಡಿದ್ರಿ. ಒಂದಷ್ಟು ಸಿನಿಮಾದಲ್ಲಿ ತುಂಬಾ ಚೆನ್ನಾಗಿ ರೆಕಗ್ನೈಸ್ ಆದ್ರಿ.
ಹೌದು,
ಇವಾಗ ನಾನ್ ನೋಡ್ತಾ ಇದ್ದಂಗೆ ತಾಜ್ ಮಹಲ್ ಅಲ್ಲಿ ಕೂಡ ನಿಮ್ಮ ರೋಲ್ ಅಂತೂ ಅದ್ಭುತ.
ಅದ್ಭುತ. ಹೌದು ಹೌದು,
ನಾಲ್ಕ್ ಜನ ಸ್ಟೂಡೆಂಟ್ಸ್ ಬರೋದು, ಆ ಕತೆ ಹೇಳ್ತೀನಿ ಅನ್ನೋದು.
yes yes correct, yes
ಆ ಟೈಮ್ ಅಲ್ಲಿ ನೀವು ನಿಮಗೆ ಸಿಗ್ತಾ ಇದ್ದಂತ ಆಪರ್ಚುನಿಟೀಸ್ ಜೊತೆಗೆ ನೀವು ಕೇಳ್ತಾ ಇದ್ದಂತಹ ಕತೆಗಳು ಎಲ್ಲ ಒಂದ್ ಕಡೆ ಈಗ ಈಗಿನ ಟ್ರೆಂಡ್ ಬದಲಾಗ್ಬಿಟ್ಟು ಕತೆಗಳು ಕಡಿಮೆ ಆಗಿದೆ, ಜೊತೆಗೆ ಆ ಆರ್ಟಿಸ್ಟ್ಗೆ ಬೇಕಿದ್ದಂತ ನೀಡ್ ಕೂಡ ಕಡಿಮೆ ಆಗ್ತಾ ಇದೆ.
ಏನಿಲ್ಲ, ರಾಜಕೀಯ ನಡೀತಾ ಇದೆ ಸಿನಿಮಾ ಇಂಡಸ್ಟ್ರಿಲಿ, ಗುಂಪುಗಾರಿಕೆಗಳಾಗ್ಬಿಟ್ಟಿದೆ. ಆ ಡೈರೆಕ್ಟರ್ ಅಂದ್ರೆ ಅದೇ ಆರ್ಟಿಸ್ಟ್ಗಳನ್ನ ಅವ್ನ್ ಹಾಕೊಂತಾನೆ, ಅದೇ ಮ್ಯಾನೇಜರ್ ಅವ್ರನ್ನೇ ಕರ್ಸ್ಕೊತಾನೆ, ಅದೆಲ್ಲ ಫಿಕ್ಸ್ ಆಗ್ಬಿಟ್ಟಿರುತ್ತೆ. ಅವೆಲ್ಲ ದೊಡ್ಡ ರಾಜಕೀಯ ಒಳಗಡೆ ಎಲ್ಲ ಇದೆಲ್ಲ ನಡೆದಿದೆ. ನನ್ನ ಜೀವನದಲ್ಲಿ ನನ್ಗೆ ಒಂದ್ ಎರಡ್ ಮೂರ್ ಜನ ಇದಾರೆ, ಅವರು ಈ ತರ ಮಾಡಿದಾರೆ, ಆಗಿದೆ ಆಗಿದೆ ಅದೆಲ್ಲ ಅದೆಲ್ಲ ರಾಜಕೀಯ ತುಂಬಾ ನಡೆಯುತ್ತೆ. ಏನಂದ್ರೆ ಅದಕ್ಕೆ ನಾನು ಹೇಳ್ತೀನಿ ಅಂದ್ರೆ ಡೈರೆಕ್ಟರ್ ಡೈರೆಕ್ಟ್ ಆಗಿ ಫೋನ್ ಮಾಡ್ಬಿಡ್ಬೇಕು. ಬ್ಯಾಡಪ್ಪ ನೀವು ಬಕೆಟ್ ಹಿಡಿಯೋರು, ನಿಮ್ಗೆ ಏನೋ ವರ್ಕೌಟ್ ಆಗುತ್ತೆ ಅವರಿಂದ, ಅವ್ರನ್ನೇ ಕರ್ಸ್ಕೊಂಡ್ರೆ ಸಿನಿಮಾ ನಿಲ್ಲಲ್ಲ, ಪ್ರೊಡ್ಯೂಸರ್ ಒಳಗೆ ಹೋಗ್ತಾನೆ, ಡೈರೆಕ್ಟರ್ ಒಳಗೆ ಹೋಗ್ತಾರೆ, ಫಿನಿಶ್.
ಸರ್, ನೀವು ಜಾಸ್ತಿ ಫಾಲೋ ಮಾಡ್ತಾ ಇದ್ದಂತಹ ಹೀರೋ, ಈ ಸಿನಿಮಾ, ಈ ಹೀರೋನ ಸಿನಿಮಾಗಳನ್ನ ನಾನು ಜಾಸ್ತಿ ನೋಡ್ತಿದ್ದೆ ಅಂದ್ರೆ ಯಾರು?
ಮೇಡಮ್, ನಾನು ಏನಾದ್ರೂ ಅಷ್ಟೇ, ನಾನು ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ ತುಂಬಾ ಇಷ್ಟಪಡ್ತೀನಿ, ವಿಷ್ಣು ಸರ್ ಅವ್ರನ್ನೂ ಇಷ್ಟಪಡ್ತೀನಿ. ನಾವು ಇವ್ರನ್ನೆಲ್ಲ ನೋಡಿದೀವಿ ಮೇಡಮ್. ಶಂಕರ್ನಾಗ್ ಸರ್ ಅವರು ತುಂಬಾ ಇಷ್ಟ ಆದವ್ರು ಒಬ್ಬರಿಗೆ ಇದ್ದೇ ಇರ್ತಾರೆ. ಅಣ್ಣವ್ರು ನಂಗೆ ತುಂಬಾ ಇಷ್ಟ ಆಗ್ತಾರೆ, ಇದಂತೂ ಓಪನ್ ಆಗಿ ಹೇಳ್ತೀನಿ. ವಿಷ್ಣು ಸರ್ ಅವ್ರ ಸ್ಟೈಲ್ ಬೇರೆ, ಅವ್ರದ್ದೇ ಸ್ಟೈಲ್ ಬೇರೆ, ಅವ್ರ ಸಿನಿಮಾ ಕತೆನೇ ಬೇರೆ ಇರುತ್ತೆ. ಶಂಕರ್ನಾಗ್ ಸರ್ ಅವ್ರದ್ದು, Tiger Prabhakar sir, Rebel Star Ambareesh ಅವರು, ಅವ್ರವ್ರದ್ದೇ ಅದೊಂದು ಕತೆ. ಎಲ್ಲ ಒಟ್ಟು ನಾವು ಸಿನಿಮಾ ನೋಡ್ತಾನೆ ಇದ್ದಪ್ಪ, ನಮ್ಗೆ ಇಂಥವ್ರಂತಿಲ್ಲ. ಬಟ್ ಒಂದ್ ರೀತಿಲಿ ನನ್ಗೆ ಅಣ್ಣವರು ತುಂಬಾ ಇಷ್ಟ ಆಗ್ತಾ ಇದ್ರು.
ಈಗ ಆ ಟೈಮ್ ಅಲ್ಲಿ ಡಾಕ್ಟರ್ ರಾಜ್ಕುಮಾರ್ ಸರ್ ಆಗ್ಲಿ, ವಿಷ್ಣು ಸರ್ ಆಗ್ಲಿ, ಬೇರೆ ಯಾರು ಆಗ್ಲಿ, ಅವ್ರು ಮಾಡಿದಂತ ಸಿನಿಮಾಗಳು ಏನೋ ಕಲಿಯುವಂತ ಮೆಸೇಜ್ಗಳು ಅದ್ರಲ್ಲಿ ಇರ್ತಿತ್ತು.
ಹೌದು,
ನಾನೇ ಬಾಸ್ ಆಗ್ತೀನಿ, ನನ್ನ ಜಮೀನಲ್ಲಿ ನಾನ್ ದುಡ್ಕೊಂತೀನಿ ಅಂತ ಹೇಳಿ ಹೋಗಿದ್ದ ಎಕ್ಸಾಂಪಲ್ಸ್ ಇದೆ. ಆ ತರದ ಕಾಂಟೆಂಟ್ಗಳು ಇವಾಗ ಬರ್ತಾ ಇಲ್ಲ ಅಂತ ಏನ್ ಹೇಳ್ತೀರಿ?
ಖಂಡಿತ ಜನಗಳು ತುಂಬಾ ಬುದ್ಧಿವಂತರು. ನೀವು ಹೇಳೋ ಪ್ರಕಾರ ಒಳ್ಳೆ ಸಿನಿಮಾ ಇತ್ತಂದ್ರೆ ಆ ಮೌತ್ ಅಂತಾರಲ್ಲ, ನಮ್ಮ ಬಾಯಿಂದಾನೇ ಸುದ್ದಿ ಹೋಗ್ಬಿಡುತ್ತೆ. ಚಾನೆಲ್ಗಳೆಲ್ಲ ಲೇಟ್ ಆಕ್ಚುಲಿ. ನಾವು ನಾವ್ ಈಗ ನಾನೇ ಫೋನ್ ಮಾಡ್ಬಿಡ್ತೀನಿ, ಮೊಬೈಲ್ ಎಲ್ಲ ಬಂದ್ಬಿಡಿದೆ, ಏ ಮಗ ಫಿಲಮ್ ನೋಡಿದೆ ಮಗ ಸಖತ್ತಾಗಿತ್ತು ಕಣ, ಒಂದೋಯ್ತು, ಅಲ್ಲಿಂದ ಅಲ್ಲಿಗೆ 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 ಹೋಗ್ಬಿಡುತ್ತೆ. ನಾವು ಮೀಡಿಯಾದಲ್ಲಿ ತೋರಿಸಿ ಅದನ್ನ ಹೈಲೈಟ್ ಮಾಡೋಷ್ಟ್ರಲ್ಲಿ ಇಲ್ಲಿ ಜನಗಳು ಹೈಲೈಟ್ ಮಾಡ್ಬಿಟ್ಟಿರ್ತಾರೆ. ಮೊಬೈಲ್ಸ್ ಅವು ಇವೆಲ್ಲ ಬಂದು ಅಷ್ಟು ಫಾಸ್ಟ್ ಆಗಿದ್ದಾರೆ ಜನರ ಈಗ, ಅಷ್ಟೇ ಆ ತರ ಅದೇ ಆಗಿರೋದು ಎಫೆಕ್ಟ್. ಒಳ್ಳೆ ಕತೆ, ಒಳ್ಳೆ ಸಿನಿಮಾ, ಒಳ್ಳೆ ಹಾಡಿದ್ರೆ ಖಂಡಿತ ಓಡುತ್ತೆ ಮೇಡಮ್. ಜನಗಳು ಯಾವತ್ತೂ ಮೋಸ ಮಾಡಲ್ಲ, ಇದು ಸತ್ಯವಾದ ಮಾತು.
ಬಟ್ ಇವಾಗ ಹೆಂಗಾಗಿದೆ ಅಂದ್ರೆ ಸಿನಿಮಾಗಳಲ್ಲೂ ಕೂಡ ಕಾಂಪಿಟೇಷನ್ ಶುರುವಾಗಿದೆ.
ಹೌದು,
ಜನ ಥಿಯೇಟರ್ಗೆ ಬಂದು ಎಂಜಾಯ್ ಮಾಡುವಂತದ್ದ ಅಥವಾ ಫ್ಯಾಮಿಲಿ ಓರಿಯೆಂಟೆಡ್ ಮನೆಯಲ್ಲಿ ಕುತ್ಕೊಂಡು ನೋಡುವಂತದ್ದು.
ಮಾಡುವಂತದ್ದ ಹೌದು. ಸೀರಿಯಲ್ ತರ ಮಾಡ್ಬೇಕಾ, ಓ ಟಿ ಟಿಗೆ ಮಾಡ್ಬೇಕಾ ಅಂತ ಯೋಚನೆ ಮಾಡ್ಬೇಕು. ಏನಿಲ್ಲ, ಇದು ಎಫೆಕ್ಟ್ ಆಗಿರೋದು ಏನೇನ್ ಗೊತ್ತಾ ನೋಡಿ, ಸಿನಿಮಾ ಯಾಕೆ ಎಫೆಕ್ಟ್ ಆಯ್ತು ಅಂದ್ರೆ ಹೇಳ್ತೀನಿ. ಸಿನಿಮಾ ಎರಡ್ ಮೂರ್ ಇದೆ ಹೇಳ್ತೀನಿ. ಕ್ಯಾನ್ ಅಂತ ಬರ್ತಾ ಇತ್ತು ಅವಾಗ, ರೀಲು ರೀಲು ಅಂತೀವಿ ಗೊತ್ತಾ, ಕ್ಯಾನ್ ಅಂತ ಇದ್ವಿ ನಾವು ಅದಕ್ಕೆ. ಕ್ಯಾನ್ ಅಂದಾಗ ಅದೇನಂದ್ರೆ ಹದಿಮೂರುವರೆ ಸಾವಿರ ರೂಪಾಯಿ ಅದು ಒಂದು ಕ್ಯಾನ್. ಆ ಒಂದು ಸೆಕೆಂಡ್ಗೆ ಟ್ವೆಂಟಿ ಫೋರ್ ರೀಲ್ಸ್ ಪ್ರಿಂಟ್ ಆಗುತ್ತೆ, ಇಪ್ಪತ್ನಾಲ್ಕು ರೀಲು. ನಾ ಇದೆಲ್ಲ ಸ್ಟಡಿ ಮಾಡಿದೀನಿ, ಎಲ್ಲ ಕೇಳಿಸ್ಕೊಂಡಿದ್ದೀನಿ, ಎಲ್ಲ ಇದ್ರ ಬಗ್ಗೆ ಮಾಹಿತಿ ಪಡೆದಿದ್ದೀನಿ. ಇಪ್ಪತ್ನಾಲ್ಕು ರೀಲು ಪ್ರಿಂಟ್ ಆಗತ್ತಂತೆ ಒಂದೇ ಸತಿ. ಅಷ್ಟು ಜನ ಆರ್ಟಿಸ್ಟ್ ಅಲ್ಲಿ ಯಾರಾದ್ರೂ ಒಬ್ಬ ಮಿಸ್ಟೇಕ್ ಮಾಡ್ಬಿಟ್ರೆ ಮತ್ತೆ can change ಮಾಡ್ಬೇಕು, ಮತ್ತೆ ಹದಿಮೂರುವರೆ ಸಾವಿರ. ಏನಾದ್ರೂ ಮಾಡ್ಕೊಂಡ್ರಪ್ಪ, ಹಳೇದಾದ್ಮೇಲೆ ಎರಡ್ ತಿಂಗಳು ಮೂರ್ ತಿಂಗಳು ಹಿಟ್ ಆಯ್ತಾ, ಆಮೇಲೆ ತಗೊಂಡು ಅದನ್ನ ಹಾಕೊಳ್ಳಿ, ಬೇಡ ಅನ್ನಲ್ಲ, ಕರೆಕ್ಟ್ ಅಲ್ವಾ? ಈಗ ಓ ಟಿ ಟಿಗೆ ಬಿಟ್ಬಿಟ್ರೆ ಕಷ್ಟ ಆಗತ್ತೆ.
ನೀವ್ ಹೇಳಿದ್ರಿ ಸರ್, ಒನ್ ಟೇಕ್ ಆರ್ಟಿಸ್ಟ್ಗಳು ಇದ್ರು ಇವಾಗ ಚಿಪ್ ಬಂದ್ ಕರೀತಾ ಇಲ್ಲ ಅಂತ.
ಹೌದು ಹೌದು ಹೌದು, ಕರೆಕ್ಟ್.
ಸಿನಿಮಾಗಳಿಲ್ಲ, ಅವಕಾಶ ಇಲ್ಲ, ನಮ್ ಬಜೆಟ್ ಬೇಡ, ಇಡೀ ಸಿನಿಮಾಗೆ ಇಪ್ಪತ್ ಸಾವಿರ ಕೊಡಿ ಅಂದ್ರೆ ಕೊಡೋಕ್ ರೆಡಿ ಇಲ್ಲ.
ತುಂಬಾ ಜನಕ್ಕಿಲ್ಲ. ಹೌದು
ಈ ತರದ ಪರಿಸ್ಥಿತಿ ಯಾಕೆ ಅಂದ್ರೆ ಇಷ್ಟು ಬಡತನ ಸೀನಿಯರ್ ಆರ್ಟಿಸ್ಟ್ಗಳ ಮೇಲೆ ಅಂತ.
ಮೇಡಮ್ ಏನ್ ಗೊತ್ತಾ, ಅವ್ರು ನೋಡಿ ನಾವೆಲ್ಲ ಬೆಳೆದಿರೋದು, ಕರೆಕ್ಟ್ ಅಲ್ವಾ? ಈಗ ನಮ್ ತಂದೆ ತಾಯಿ ವಯಸ್ಸಾಯ್ತು ಅಂತ ನಮ್ಮ ಮನೆಯಿಂದ ಹೊರಗಾಕ್ತೀವ? ಅವ್ರು ಮಾಡಿರೋದು ಅದೇ ಕೆಲಸ ನಮ್ ಸಿನಿಮಾದವ್ರು. ಇದು ಓಪನ್ ಆಗಿ ಹೇಳ್ತಾ ಇದೀನಿ, ಹಳಬರಿಗೆ ಪ್ರತಿಯೊಬ್ಬರಿಗೂ ಕರೆದು ಅವಕಾಶಗಳು ಕೊಡಬೇಕು. ಹಳಬರಿಗೆ ಯಾರೇ ಆಗಿರ್ಲಿ. ಈಗ ಮೊನ್ನೆ ಒಂದ್ ಸಿನಿಮಾ ಬಂತು ಗಣೇಶ್ ಸರ್ ಅವ್ರದ್ದು, ಅದ್ರೊಳಗಡೆ ಅಶೋಕ್ ಸರ್ ಅವರು ಎಲ್ಲ ಇದ್ರು ಒಳಗಡೆ. ಸಿನಿಮಾ ಹಿಟ್ ಆಯ್ತು. ಯಾಕಾಯ್ತು? ಹಳಬರು ಆಶೀರ್ವಾದ. ಹಳಬ್ರನ್ನ ಕರೆದು ಎಲ್ರನ್ನೂ ಒಬ್ಬೊಬ್ರಿಗೆ ಅವಕಾಶ ಕೊಡ್ಬೇಕು. ಎಲ್ಲಾ ಕ್ಯಾರೆಕ್ಟರ್ಗೂ ಅವರೇ ಬೇಕು ಅಂತ ಫಿಕ್ಸ್ ಮಾಡ್ಕೊಂಡು ಕುಂತ್ಕೊಂಡ್ಬಿಟ್ರೆ ನೀವು ನೀವು ಕುತ್ಕೊಂಡೇ ನೋಡ್ಬೇಕು ಸಿನಿಮಾಗಳು ಥಿಯೇಟರ್ ಅಲ್ಲಿ. ಅಯ್ಯೋ ಕೊಡ್ರಪ್ಪ, ಎಲ್ಲರಿಗೂ ಎಲ್ರಿಗೂ ಅವಕಾಶ ಕೊಡ್ರು. ನಿಮ್ದೇ ಗುಂಪುಗಾರಿಕೆಗಳು ಮಾಡ್ಕೊಂಡು ಇರೋರ್ನೇ ಹಾಕೊಂಡು ಅವ್ರನ್ನೇ ಹಾಕೊಂಡು ಈಗ ನಿಮ್ಮನ್ನ ಎಷ್ಟಂತ ನೋಡಕ್ಕಾಗತ್ತೆ ನಾವು? ಬಟ್ ಹಂಗಂತ ಹಳಬ್ರನ್ನೂ ಇದ್ ಮಾಡಬಾರ್ದು. ಯಾರು ನೋಡ್ತಾರೆ? ನೋಡೋರು ಇದಾರೆ, ಅವ್ರಿಗಂತೂ ಇರ್ತಾರೆ. ಒಂದು ಟೈಮ್ ಅಲ್ಲಿ ಅವ್ರು ನೋಡಿ ಬರೋರು ಇದಾರೆ. ಯಾರೇ ಆಗಿರ್ಲಿ ಮೇಡಮ್, ಆರ್ಟಿಸ್ಟ್ಗಳು ಚೆನ್ನಾಗ್ ಮಾಡ್ತಾರೋ ಮಾಡಲ್ಲೋ ಅದಲ್ಲ ಪ್ರಶ್ನೆ, ಜನ ಇಷ್ಟಪಡ್ದ ಅದಲ್ಲ. ಎಲ್ರಿಗೂ ಅವಕಾಶ ಕೊಡಿ, ಎಲ್ಲರ ಆಶೀರ್ವಾದ ಇತ್ತು ಅಂದ್ರೆ ಸಿನಿಮಾ ಗೆಲ್ಲುತ್ತೆ. ಇದು ಯಾವಾಗ ಬಿಡ್ತಾರೋ ಅವಾಗ ಮತ್ತೆ ನಾವು ನಮ್ ಸಿನಿಮಾ ಚೆನ್ನಾಗ್ ಹೋಗುತ್ತೆ. ಇದು ಜ್ಞಾಪಕ ಇಟ್ಕೊಳ್ಳಿ. ನಾನು ಅಷ್ಟು ದೊಡ್ಡವನಲ್ಲ ಹೇಳಕ್ಕೆ, ಬಟ್ ಇದು ಸತ್ಯ ಮಾತು ನಾನು ಹೇಳೋದು, ಅನುಭವದ ಮಾತು, ಸತ್ಯ ಇದು. ಅವಕಾಶ ಎಲ್ಲರಿಗೂ ಕೊಡ್ಬೇಕು, ಅವಾಗ ಸಿನಿಮಾ ಮತ್ತೆ ಗೆಲ್ಲುತ್ತೆ.
ಸರ್, ಹಳೆಯ ಸಿನಿಮಾಗಳಲ್ಲಿ ಪ್ರೊಡ್ಯೂಸರ್ ಏನ್ ಮಾಡ್ತಿದ್ರು, ಒಂದ್ ಸಿನಿಮಾ ಆದ್ಮೇಲೆ ಇನ್ನೊಂದ್ ಪ್ರಾಪರ್ಟಿಗೋ ಅಥವಾ ಇನ್ನೊಂದ್ ಎಕರೆ ಜಾಗನು ಪರ್ಚೇಸ್ ಮಾಡ್ತಾ ಇದ್ರು.
ಹೌದು ಹೌದು,
ಈಗಿನ ಪರಿಸ್ಥಿತಿ ಏನಾಗಿದೆ, ಒಂದ್ ಸಿನಿಮಾ ಮಾಡಿದ ತಕ್ಷಣ ಒಂದ್ ಪ್ರಾಪರ್ಟಿನ ಸೇಲ್ ಮಾಡ್ಕೊಂಡು ರಿಲೀಸ್ ಮಾಡುವಂತ ಪರಿಸ್ಥಿತಿ ಅಟ್ ಪ್ರೆಸೆಂಟ್ ಇವಾಗ ಇರುವಂತದ್ದು.
ಪರಿಸ್ಥಿತಿ ಬಂದಿದೆ. ಹೌದು ಹೌದು ಹೌದು, ಗೊತ್ತಾಯ್ತು.
ಇವಾಗ ಎಷ್ಟು ಕ್ಯಾರವ್ಯಾನ್ಗಳಿರುತ್ತೆ
ಇಲ್ಲ, ಇರ್ಲಿಲ್ಲ ಆಕ್ಚುಲಿ, ಅವಾಗೆಲ್ಲ ಯೂಸ್ ಮಾಡ್ತಾನೆ ಇರ್ಲಿಲ್ಲ ಅಷ್ಟು. ಏರೋವೇನ್ ಬೇಕೇ ಬೇಕು ಅಂತಾರೆ, ಅಂತವ್ರು ಇದಾರೆ ಡಿಮ್ಯಾಂಡ್ ತೋರ್ಸೋರು. ಅದು ಅವ್ರ ಹಣೆ ಬರ ಪ್ರೊಡ್ಯೂಸರ್ದು. ಕರ್ಸ್ಕೊಂಡಿದ್ದೆ ನೀನ್ ಕೊಡು <laughs> ಅಲ್ವಾ, ಕರ್ಸ್ಕೊಂಡಿದ್ದೆ ಕೊಡಪ್ಪ, ನಾವೇನು ಬೇಡಪ್ಪ, ಚೇರ್ ಮೇಲೆ ಕೂತು ಅನ್ನ ಸಾಂಬಾರ್ ಕೊಟ್ಟು ತಿಂದ್ಬಿಟ್ಟು ನಾವು ಆಕ್ಟಿಂಗ್ ಮಾಡಿ ಬರ್ತಿದ್ವಿ, ಡಿಮ್ಯಾಂಡ್ ಇರ್ಲಿಲ್ಲ. ನಿಮಗ್ ಬೇಡ, ನಿನ್ಗೆ ಅವರೇ ಬೇಕು, ಕೇರವನೇ ಬೇಕು, ಎ ಸಿನೇ ಬೇಕು, ನನ್ಗೆ ಇಷ್ಟೇ ಪೇಮೆಂಟ್ ಬೇಕು ಅಂದ್ರೆ ಕರ್ಸ್ಕೊ, ನೀನ್ ಹಾಳಾಗೋಗ್, ನನ್ಗೇನಾಗ್ಬೇಕು? ಅದು ಅವ್ರ ಹಣೆ ಬರ, ಅವ್ರು ಯೋಚನೆ ಮಾಡ್ಬೇಕು. ಡೈರೆಕ್ಟರ್ ನನ್ಗೆ ಅವನೇ ಬೇಕು ಅಂತಾರೆ, ಪ್ರೊಡ್ಯೂಸರ್ ಯೋಚನೆ ಮಾಡ್ಬೇಕು, ಕಡಿಮೆ ಯಾರು ಮಾಡ್ತಾರೆ ಏನು, ಕರೆಕ್ಟ್ ಅಲ್ವಾ? ಪ್ರೊಡ್ಯೂಸರ್ಸ್ ಯೋಚನೆ ಮಾಡ್ಬೇಕು. ಡೈರೆಕ್ಟರ್ ಡೈರೆಕ್ಟರ್ ಹೇಳ್ತಾರೆ, ಡೈರೆಕ್ಟರ್ ಫಿಕ್ಸ್ ಆಗ್ಬಿಟ್ಟಿರ್ತಾರೆ ಕೆಲವರು ಅವರೇ ಬೇಕು ಅಂತ. ಅದು ಬಿಡಿ, ಅವೆಲ್ಲ ದೊಡ್ಡ ಅಡ್ಜಸ್ಟ್ಮೆಂಟ್ ಇರುತ್ತೆ, ಅವ್ರು ಬೇಕು ಅಂದಿರ್ತಾರೆ, ಅದು ಅವ್ರ ಹಣೆ ಬರ, ನಾವೇನ್ ಮಾಡಕ್ಕಾಗತ್ತೆ? ಕರ್ಸ್ಕೊಳ್ಳಿ ಸಿನಿಮಾ, ಆಮೇಲೆ ನೀವೇ ಕುತ್ಕೊಂಡು ನಿಮ್ ಫ್ಯಾಮಿಲಿ, ಪ್ರೊಡ್ಯೂಸರ್ ಫ್ಯಾಮಿಲಿ ಕುತ್ಕೊಂಡು ನೋಡ್ತಾರೆ, ನೋಡ್ಕೊಳ್ಳಿ.
ಥಿಯೇಟರ್. ಹಿಂದೆ ಈ ರಂಗಭೂಮಿ ಕಲಾವಿದ್ರು ಎಷ್ಟು ನಾಟಕಗಳನ್ನ ಮಾಡ್ತಾ ಇದ್ರು, ಈ ರಂಗಶಂಕರ ಅಲ್ಲೆಲ್ಲ ಎಷ್ಟು ಜನ ನಾಟಕ ನೋಡ್ತಾ ಇದ್ರು, ಎಷ್ಟು ನಾಟಕ ಕಲಾವಿದ್ರು ನಮ್ಮಲ್ಲಿದ್ದಾರೆ. ಅದು ನಮ್ಗೆ ಗೊತ್ತಿಲ್ವಲ್ಲ, ಸಿನಿಮಾ ನೋಡ್ತೀವಿ ಬಿಡ್ತೀವಿ ಅಂದ್ರೆ ಅವರನ್ನ ರೆಕಗ್ನೈಸ್ ಮಾಡೋದಕ್ಕೆ ಆ ಯಾರಿಗೂ ಕೂಡ ಬರ್ತಾ ಇಲ್ಲ.
ಕರೆಕ್ಟ್ ಕರೆಕ್ಟ್. ಈಗ ಟಿವಿ ಫಿಕ್ಸ್ ಆದವ್ರು ಟಿವಿಗೆ, ರಾ ಇದು ನೀವ್ ಏನ್ ಹೇಳಿದ್ರೆ ರಂಗಭೂಮಿ ಅಂದ್ರೆ ಫಿಕ್ಸ್ ಆದವ್ರಿಗೆ ಅಲ್ಲಿ ಫಿಕ್ಸು, ಅವ್ರು ಅಲ್ಲೇ ಕಾಣಿಸ್ಕೊಳ್ಳಿ ಅಂತ ಅವರು, ಸಿನಿಮಾದಲ್ಲಿ ಕಾಣಿಸ್ಕೊಳ್ಳಿ ಸಿನಿಮಾದಲ್ಲೇ ಕಾಣಿಸ್ಕೊಳ್ಳಿ ಅಂತ ಇವರು, ಹಿಂಗಾಗ್ಬಿಟ್ಟಿದೆ ಸಪ್ರೇಟ್ ಆಗಿರುವಂತದ್ದು ಅಷ್ಟೇ.
ಸರ್, ಇವಾಗ ನೀವು ಆಕ್ಟ್ ಮಾಡಿದಂತ ಎಷ್ಟು ಸಿನಿಮಾಗಳು ರಿಲೀಸ್ಗೆ ರೆಡಿ ಇದೆ ಅಂಡ್ ಯಾವ ತರದ ಪಾತ್ರ? ಈಗ ನಿಮ್ಮ ನಾವು ಒಂದು ಹಾಸ್ಯ ನಟ, ಒಂದು ಕಾಮಿಡಿಯನ್ ಆಗಿ ಎಲ್ಲಾ ಸಿನಿಮಾಗಳಲ್ಲೂ ನೋಡಿದ್ದೀವಿ. ಈಗ ಅಪ್ಕಮಿಂಗ್ ಸಿನಿಮಾಸ್ ಅಲ್ಲಿ ಆ ಕಾಮಿಡಿಯನ್ನ ಹೊರತುಪಡಿಸಿ ಬೇರೆ ವಿಭಿನ್ನವಾದ ಪಾತ್ರದಲ್ಲಿ ಏನಾದ್ರು ಕಾಣಿಸ್ಕೊಂಡಿದ್ದೀವಿ?
ಮೇಡಮ್ ನಾನು ತುಂಬಾ ಸಿನಿಮಾಗಳಲ್ಲಿ ಮಾಡಿದೀನಿ. ನನಗೆ ಮುಕುಂದ ಮುರಾರಿ ತುಂಬಾ ಇಷ್ಟ ಆಯ್ತು ನನಗೆ ಆಕ್ಚುಲಿ. ನಂದಕಿಶೋರ್ ಸರ್ಗೆ ನಾನು thanks ಹೇಳ್ಬೇಕು. ದೊಡ್ಡ ಬಡ್ಜೆಟ್ ಸಿನಿಮಾ ಅದು. ಸುದೀಪ್ ಸರ್ ಇದ್ರು, upendra ಸರ್ ಅವ್ರು ಇದ್ರು, ಇಲ್ಲ ಸರ್ upendra ಸರ್, ದೊಡ್ಡ ಬಡ್ಜೆಟ್ ಸಿನಿಮಾ ಅದು. ಅದ್ರಲ್ಲಿ ಒಂದು ಚಿಕ್ಕ ಕ್ಯಾರೆಕ್ಟರ್ ನಾನು ಕರೆದ್ರು, ಒಂದು ಎರಡು ದಿವಸಕ್ಕೆ ಮೂರು ದಿವಸಕ್ಕೆ ಒಳ್ಳೆ ಹೆಸರು ಕೊಡ್ತು ಮೇಡಮ್, ತುಂಬಾ ಚೆನ್ನಾಗಿ ಕೊಡ್ತು. ಅದ್ರಲ್ಲಿ ನಾನು ಕಾಮಿಡಿಯನ್ ಆಗಿ ಮಾಡಿಲ್ಲ, ಸೆಂಟಿಮೆಂಟಲ್ಲಿ ಆಕ್ಟ್ ಮಾಡಿದೀನಿ. ಒಬ್ಬ ಶೂಸ್ ಪಾಲಿಶ್ ಮಾಡೋ ಒಂದು ಕ್ಯಾರೆಕ್ಟರ್ ಅಲ್ಲಿ ಒಂದು ಡೈಲಾಗ್ಸ್ ಗಳಿಂದ ನನಗೆ ಅದು ಹೆಸರು ಕೊಡ್ತು. ಆಮೇಲೆ ಈಗ ರೀಸೆಂಟ್ ಆಗಿ ಸಿನಿಮಾಗಳು ಇನ್ನೊಂದು ರಾಜಕೀಯ ಏನ್ ನಡೀತಾ ಇದೆ ಅಂದ್ರೆ ಮೇಡಮ್, ಈಗ ಸಿನಿಮಾಗಳಲ್ಲಿ ಈಗ ರೀಸೆಂಟ್ ಆಗಿ ನನ್ಗೆ ಅನುಭವ ಆಗಿದ್ದು, ಐದ್ ದಿವ್ಸ ಇರುತ್ತೆ ಸರ್, ಒಳ್ಳೆ ಕ್ಯಾರೆಕ್ಟರ್ ಬ್ಯೂಟಿಫುಲ್ ಆಗಿದೆ ಸರ್, ಬನ್ನಿ ಐದ್ ದಿವಸ ಡೇಟ್ ನಿಮ್ದು, ಐದ್ ದಿವ್ಸನೂ ಬರ್ತೀನಿ ನಿಮ್ದು ಕಾಲೇಜಲ್ಲಿ ಸೀನು ಅಂದಿರ್ತಾರೆ. ಒಂದೇ ದಿವ್ಸಕ್ಕೆ ಕರ್ದು ಮುಗಿಸ್ಬಿಟ್ಟಿರ್ತಾರೆ. ಅದು ಕಾಮಿಡಿನೂ ಇರಲ್ಲ, ಏನೂ ಇರಲ್ಲ. ಏನಕ್ಕಂದ್ರೆ ನಾವು ಪೇಮೆಂಟ್ ಜಾಸ್ತಿ ಕೇಳ್ತೀವಿ ಒಂದ್ ದಿವ್ಸಕ್ಕೆ ಅಂದ್ಬಿಟ್ಟು ಸುಳ್ಳು ಹೇಳ್ಬಿಡ್ತಾರೆ. ಆಮೇಲೆ ಅಲ್ಲಿ ಪ್ರೊಡ್ಯೂಸರ್ ಬೇರೆ ಹೇಳ್ಬಿಟ್ಟಿರ್ತಾರೆ. ಅದೇನಾಗ್ಬಿಡ್ತೈತೆ ಅಲ್ಲೇ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡ್ಬಿಡ್ತಾರೆ. ಹೇಳೋದು ಒಂದು ಕ್ಯಾರೆಕ್ಟರ್ ನಂಗೆ ಒಂದ್ ಇಬ್ರು ಮೂರ್ ಜನ ಡೈರೆಕ್ಟರ್ ಈ ತರ ಹಾಳು ಮಾಡಿದ್ದಾರೆ. ಅದು ಬೇಕು ಅಂತ ರಾಜಕೀಯ ಇವೆಲ್ಲ ಇವೆಲ್ಲ ನಡೀತವೆ ಮೇಡಮ್, ತುಂಬಾ ನಡೀತವೆ. ಆಮೇಲೆ ಶಾಶ್ವತ ಯಾವ್ದು ಅಲ್ಲ. ಅವ್ನ್ ದೊಡ್ಡ ಕಿಲಾಡಿ, ನಾನ್ ಬಂದ್ಬಿಟ್ಟೆ ಅವನ್ನ ಕಟ್ ಮಾಡಿಸ್ಬಿಟ್ಟೆ ಅಂದ್ರೆ ಅವನು ಇರಲ್ಲ, ಅವನು ಇಲ್ಲ ಇವಾಗ. ಹಂಗೆ ಅವನು ಇಲ್ಲ ಇವಾಗ, ಯಾರು ಮಾಡ್ಸಿದ್ರು ಅವರು ಇಲ್ಲ ಇವಾಗ. ಹಂಗೆ ನೋಡಿದ್ರ ಪ್ರಪಂಚ ಹೆಂಗೆ ಅಷ್ಟೇ. ಟೈಮ್ ಟು ಟೈಮ್ ಮೇಡಮ್, ಯಾರ್ದು ಏನ್ ಬರುತ್ತೆ, ಯಾವ ಟೈಮ್ ಏನಾಗಬೇಕೋ ಅದೇ ಆಗೋದು. ನೀನ್ ಎಷ್ಟೇ ಬುದ್ಧಿವಂತನಾಗೋದು ದೇವ್ರ ಮುಂದೆ ನೀವು ನಾವೆಲ್ಲ ಬಚ್ಚಾಗುಳೆ.
ಸರ್, ನಾನು ಒಂದ್ ಲೈನ್ ಹೇಳ್ತೀನಿ, ಅದನ್ನ ನಿಮ್ಮ ಲೈಫ್ ಅಲ್ಲಿ ಅಥವಾ ನಿಮ್ಗೆ ಆದಂತ ಅನುಭವದಲ್ಲಿ ಹೆಂಗೆ ಹೇಳ್ತೀರೋ ಗೊತ್ತಿಲ್ಲ. ಈಗಿನ ಪ್ರೆಸೆಂಟ್ ದುನಿಯಾದಲ್ಲಿ ಪ್ರಾಮಾಣಿಕತೆಗೆ ಬೆಲೆ ಇಲ್ಲ, ಬಟ್ ಮುಂದೆ ಒಂದಿನ ಆ ಕರ್ಮ ಹೆಂಗೆ ಹೊಡೆಯುತ್ತೆ ಅಂದ್ರೆ ವಿತ್ ಇಂಟ್ರೆಸ್ಟ್ ಹೊಡೆಯುತ್ತೆ.
ಎಸ್, ಇದು ಆಗಿದೆ, ನನಗೂ ಅನುಭವ ಆಗಿದೆ ಈ ಮಾತು.
ಹೆಂಗೆ
ಇದು ನನಗ್ ಕೂಡ ಅನುಭವ ಆಗಿದೆ, ಅನುಭವಿಸ್ತಾನೂ ಇದ್ದಾರೆ ನನಗೆ ಮಾಡಿದವರು. ಏನ್ ಗೊತ್ತಾ ಮೇಡಮ್, ಕರೆಕ್ಟ್ ನೀವು ಹೇಳಿದ್ದು ನಿಜ. ಆ ಕರ್ಮ ಕಮ್ಸ್ ಬ್ಯಾಕ್ ಅಂತ ಹೇಳ್ತಾರಲ್ಲ, ನಿಜ ನಿಜ, ವಿತ್ ಇಂಟ್ರೆಸ್ಟ್ ಹಂಡ್ರೆಡ್ ಪರ್ಸೆಂಟ್ ಬರುತ್ತದು, ನಿಜ ಅದು, ಸತ್ಯ ಅದು. ಆಮೇಲೆ ಇನ್ನೊಂದು ಜ್ಞಾಪಕ ಇಟ್ಕೊಳ್ಳಿ ಮೇಡಮ್, ಸತ್ಯ ಮಾತಾಡೋರ್ಗೆ ಫ್ರೆಂಡ್ಸು ಕಡಿಮೆ. ಅಬ್ಸರ್ವ್ ಮಾಡಿ ನೀವು, ನೀವು ಸ್ಟ್ರೇಟ್ ಫಾರ್ವರ್ಡ್ ಆಗಿ ಮಾತಾಡಿ, ನಿಮ್ಮನ್ನ ಯಾರು ಕೆಲ್ಸಕ್ಕೂ ಕರೆಯಲ್ಲ, ನಿಮ್ಗೆ ಯಾರು ಮಾತಾಡ್ಸೋದಿಲ್ಲ, ನಿಮ್ ಫ್ರೆಂಡ್ಸು ಕಡಿಮೆ ಆಗ್ಬಿಡ್ತಾರೆ ಸತ್ಯ ಮಾತಾಡಿದ್ರೆ. ನೀವು ಸುಳ್ಳುಗಳು ಹೇಳ್ಕೊಂಡು, ಡೌಚಿಕ್ಕಿಗಳು ಮಾತುಗಳು ಮಾತಾಡ್ಕೊಂಡು ಸುಳ್ಳು ಹೇಳ್ಕೊಂಡು ನಮ್ಮ ಮಗನ್ ಬಿಲ್ಡಪ್ ಕೊಟ್ಕೊಂಡು ನೋಡಿ ನಿಮ್ ಫ್ರೆಂಡ್ಸ್ಗಳು ಜಾಸ್ತಿ. ಅದು ಸಿನಿಮಾ ಇಂಡಸ್ಟ್ರಿ ಆಗಿರ್ಬೋದು, ಎಲ್ಲೇ ಆಗಿರ್ಬೋದು, ಇದು ನಡೆದಿರೋ ಘಟನೆ, ಇದು ಸತ್ಯ ನಡೆಯುತ್ತಿದ್ದು. ಬಿಲ್ಡಪ್ ಕೊಡೋದು ಸುಳ್ಳು ಹೇಳ್ದವನು ಸುಮ್ಮನೆ ವಿಧಾನಸೌಧದಿಂದ ನನ್ನ ಮನೆ ಅಂದ್ಬಿಟ್ರೆ ನಂಬಿಡ್ತಾರೆ. ನಾವೇ ಇಲ್ಲ ಮಗ ಅಲ್ಲಿ ತಗೊಳ್ಳಿ ಹೋಗ್ತೀನಿ ಹಂಗಾಯ್ತ ಅಂದ್ರೆ ಏ ನಮಗ ಇವತ್ತಿಲ್ಲ ಬಿಟ್ಬಿಡ್ತಾರೆ. ಇರೋದನ್ನ ಹೇಳಿದ್ರೆ ಯಾರು ನಂಬಲ್ಲ, ಇಲ್ದೇ ಇರೋದನ್ನ ಹೇಳ್ಬಿಟ್ರೆ ನಂಬಿಡ್ತಾರೆ. ನನ್ಗೆ ಆಗಿದೆ ಇದು ಅನುಭವ. ನಾನು ಯಾರಿಗೂ ಒಂದ್ ಹೇಳಿದ್ರೆ ಕಷ್ಟ ಹೇಳಿದ್ರೆ ಏ ಬಲ್ಡೋ ಚಿಕ್ಕಿ ನನ್ ಮಗ ನೀನು ಅಂತಾರೆ. ಅವ್ನ ಪಕ್ಕದಲ್ಲಿ ಅಂದ್ಬಿಟ್ರೆ ನಂಬಿಡ್ತಾರೆ. ಹಿಂಗೆ ಇದು ಪ್ರಪಂಚ. Correct, yes, karma is coming back ಅಂದ್ರಲ್ಲ, ಆಲ್ರೆಡಿ ಕರ್ಮ ಶುರು ಆಗ್ಬಿಟ್ಟಿದೆ ಎಷ್ಟೋ ಜನಕ್ಕೆ. ಕರ್ಮ ಸ್ಟಾರ್ಟೆಡ್, ಅದು ವಿತ್ ಇಂಟ್ರೆಸ್ಟ್ ಅಲ್ಲ, ಡಬಲ್ ಇಂಟ್ರೆಸ್ಟ್, ಇಂಟ್ರೆಸ್ಟ್ ಇನ್ನೊಂದು ಇಂಟ್ರೆಸ್ಟ್ <laughs> ಹಂಗೆ.
ಸರ್, ನಾವು ಹೆಂಗೆ ಅಂದ್ರೆ ಒಂದೇನೋ ಅನ್ಕೊಂಡಿರ್ತೀವಿ, ಒಂದ್ ಪ್ರೋಗ್ರಾಮ್ ನೀವ್ ಹೇಳಿದ್ರಿ ಕುರಿ ಬಾಂಡ್ ನಾನೇನೋ ಮಾಡ್ತಾ ಇದ್ದೆ ಅನ್ಕೊಂಡಿರ್ಲಿಲ್ಲ ನೀವು, ಅದು ಈ ನಮನೆ ಸಕ್ಸಸ್ ನಾಲ್ಕ್ ಸಾವಿರಕ್ಕೂ ಹೆಚ್ಚು ಎಪಿಸೋಡ್ಗಳು, ನೀವು ಅಷ್ಟು ಜನ ಜೊತೆಗಿದ್ದಿದ್ರೆ ಇವಾಗ ಇನ್ನೊಂದು ಪ್ರೋಗ್ರಾಮ್ ಅಥವಾ ನೆಕ್ಸ್ಟ್ ಲೆವೆಲ್ ಆಗಿ
ಹಂಡ್ರೆಡ್ ಪರ್ಸೆಂಟ್ ಮಾಡ್ಬೋದಿತ್ತು ಮೇಡಮ್, ಹಂಡ್ರೆಡ್ ಪರ್ಸೆಂಟ್ ಮಾಡ್ಬೋದಿತ್ತು. ಅಲ್ಲಿ ಒಳೊಳಗೆ ಅವ್ರವ್ರೇ ರಾಜಕೀಯ ಮಾಡ್ಕೊಂಡು ಅವ್ರವ್ರ ಗುಂಪು ಅವರೇ ಮಾಡ್ಕೊಂಡ್ಬಿಟ್ಟು ಅವ್ರವ್ರೇ ಹಾಳಾಗೋಗ್ಬಿಟ್ರು. ಕರ್ಮ ಕಮ್ಸ್ ಬೇಕಂದ್ರಲ್ಲ, ಅವ್ರವ್ರಿಗೆ ಕರ್ಮಗಳು ಅಂಟ್ಕೊಂಡ್ಬಿಟ್ಟಿದೆ. ಈಗ ಈಗ ಯೋಚನೆ ಮಾಡ್ತಿರ್ತಾರೆ ಬಡ್ಡಿ ಮುಂದೆ ನಾನ್ ಹಿಂಗ್ ಮಾಡಿದ್ನಲ್ಲ ನನ್ಗೆ ಹಿಂಗಾಗ್ಬಿಡ್ತಲ್ಲ ಅಂತ. ಹಾಗೆ ಆಗುತ್ತೆ, ಇನ್ನೂ ಡಬಲ್ ಆಗುತ್ತೆ, ಇನ್ನೂ ಡಬಲ್ ಆಗುತ್ತೆ ಮೇಡಮ್. ಜ್ಞಾಪಕ ಇಟ್ಕೊಳ್ಳಿ, ಒಳ್ಳೆಯವ್ರಿಗೆ ಯಾರು ಹಾಳು ಮಾಡ್ತಾರೋ ದೇವ್ರವ್ರು ಖಂಡಿತ ಬಿಡೋದಿಲ್ಲ. ಕರೆಕ್ಟ್ ಅಲ್ವಾ? ಹಂಡ್ರೆಡ್ ಪರ್ಸೆಂಟ್ ಅವ್ರಿಗೆ ಹತ್ತೆ ಹತ್ತತ್ತದು.
ಅಂದ್ರೆ ಸರ್ ಪರ್ಟಿಕ್ಯುಲರ್ ಆಗಿ ಈ ಕುರಿ ಪಾತ್ರಕ್ಕೆ ಸುನಿಲ್ ಅವ್ರು ಬೇಡ ಅಂತ ರಿಜೆಕ್ಟ್ ಮಾಡ್ತಾ ಇದ್ದಿದ್ದ ಅಥವಾ?
ಇಲ್ಲ ಮೇಡಮ್, ಅಲ್ಲಿ ನನ್ನ ರಿಜೆಕ್ಟ್ ಮಾಡಕ್ ಸಾಧ್ಯನೇ ಇರ್ಲಿಲ್ಲ. ಕಿಂಗ್ ನಾನಲ್ಲಿ, ನನ್ನ ಕಿಂಗ್ ಮಾಡಿದ್ ಯಾರು ಗೊತ್ತಾ? ಅನ್ನದಾತರು.
ನಾನ್ ಚೆನ್ನಾಗ್ ಮೇಡಮ್, ಏನ್ ಗೊತ್ತಾ ಮೇಡಮ್, ದುರಂಕಾರ ಬಿದ್ದ ನಾನು ಮಾಡಿಲ್ಲ.
ಸರ್ ಸೀರಿಯಸ್ಲಿ ನಿಮ್ ಪಾತ್ರಗಳು ವಾರಕ್ ವಾರಕ್ ಒಂದೊಂದ್ ಪಾತ್ರಗಳು, ಎಂತ ಪಾತ್ರಗಳು
ಹೌದು ಮೇಡಮ್, ಎಸ್ ಮೇಡಮ್, ಎಲ್ಲ ನಂಗೆ ದೇವ್ರು ಕೊಟ್ಟಿದ್ದು. ಆಮೇಲೆ ನನ್ಗೆ ಯಾರು ಹೇಳ್ಕೊಡ್ಲಿಲ್ಲ ಅಲ್ಲಿ ನೀನ್ ಹಿಂಗ್ ಮಾಡ್ಬೇಕಂತ. ಪಾತ್ರ ಎಲ್ಲ ದೇವ್ರು ಕೊಟ್ರು ನನಗೆ. ನಾನು ನಾನು ಎಷ್ಟೋ ಇಂಟ್ರೋಲ್ ಹೇಳಿದೀನಿ, ನನಗೆ ಅನ್ನದಾತ್ರೆ ಅವರೇ ಡೈರೆಕ್ಟರ್. ನನಗೆ ಯಾವ ಡೈರೆಕ್ಟರ್ ನನ್ಗೆ ಹೋಗಿ ನಾನು ಯಾವ್ದೋ acting class, dance dance class ಇಲ್ಲ ಎಲ್ಲೋ ಮಿಮಿ ಕ್ಲಾಸ್ಗೆ ಹೋಗಿ ನಾನು ಏನು ಕಲ್ತಿಲ್ಲ. ದೇವ್ರು ಕೊಟ್ಬಿಟ್ಟಿರ್ತಾನೆ ನಮಗ್ ಬದುಕ್ಬೇಕು ಅಂತ, ಬದುಕ್ತಾ ಇದೀವಿ ಅಷ್ಟೇ. ಹಂಗೆ ದೇವ್ರು ಕೊಟ್ಟಿರೋದು ಅಷ್ಟೇ, ನಾನು ಮಾಡ್ಕೊಂಡು ಹೋಗ್ತೀನಿ.
ಅಂದ್ರೆ ಆ ಬಿಗಿನಿಂಗ್ಸ್ ಡಿವೈಡ್ ಆಗೋದಕ್ಕೆ ರೀಸನ್ ಅಂದ್ರೆ ಸರ್, ಯಾಕಂದ್ರೆ
ಒಂದ್ ಸೊಳ್ಳೆ ಇದು ಹೊಡ್ಕೊಂಡ್ಬಿಟ್ಟಿದ್ದೀವಿ ಫಸ್ಟ್. ಹಾ, ಓಕೆ, ಸಾರಿ, ಹೇಳಿ ಹೇಳಿ.
ಅಂದ್ರೆ ಅದು ಅಷ್ಟು ಆ, ಒಂದು ಸಕ್ಸಸ್ ಆದಂತಹ ಒಂದು ಪ್ರೋಗ್ರಾಮ್ ಸಡನ್ ಡಿವೈಡ್ ಆಗ್ತೀರಾ ಅಂದಾಗ ಬಹುಶಃ ಯಾರಿಗೂ ಕೂಡ ಅನ್ಕೊಂಡಿರೋಕ್ ಸಾಧ್ಯ ಇಲ್ಲ, ಅಂಡ್ ನೀವು ಕೂಡ ಅನ್ಕೊಂಡಿರಲ್ಲ.
ಹೌದು ಹೌದು, ಆಮೇಲೆ ಇನ್ನೊಂದೇನಾಯ್ತು ಗೊತ್ತಾ, ಡಿವೈಡ್ ಆಗಕ್ ಅನ್ನೋದಕ್ಕೆ ಅಲ್ಲಿ ನಾನು ಬೇಕೇ ಬೇಕಾಗಿತ್ತು. Because ನಾನು ಕಾನ್ಸೆಪ್ಟ್ ಕೊಡ್ತಾ ಇದ್ದೆ, ಕಾನ್ಸೆಪ್ಟ್ ಕ್ರಿಯೇಟರ್ ನಾನು, actor plus concept creator. Concept ನಾನೇ ಕೊಟ್ಟು ನಾನು ಆಕ್ಟ್ ಮಾಡ್ತಾ ಇದ್ದೆ. ಸೊ ನನ್ನ ಟಚ್ ಮಾಡೋಕ್ಕಾಗ್ಲಿಲ್ಲ ಅಲ್ಲಿ. ಜನ ನನ್ನ ಇಷ್ಟಪಟ್ಬಿಟ್ಟಿದ್ರು. ನನ್ನ ಒಂದ್ಸತಿ ತೆಗೆದು ನೋಡಿದ್ರು, ನಿಂತೋಗ್ಬಿಡ್ತು ಪ್ರೋಗ್ರಾಮು. ಟಿ ಆರ್ ಪಿ ಬರ್ಲಿಲ್ಲ ಅದಕ್ಕೆ. ನಾನೇನ್ ದೊಡ್ಡ ಟಿ ಆರ್ ಪಿ ಕಿಂಗು ನಾನು ಹಂಗ, ಆಮೇಲೆ ಅದಕ್ಕೂ ದುರಂಕಾರ ಕಮೆಂಟ್ ಒಳಗೆ ಹಾಕ್ಬಿಟ್ಟು ದುರಂಕಾರ ಇವ್ರಿದ್ರೆ ಹಂಗೆಲ್ಲ ಏನಿಲ್ಲ. ಅನ್ನದಾತ್ರ ಇಷ್ಟಪಟ್ಟವ್ರೆ, ನೀವು ಬಂದ್ರೆ ನೋಡ್ತಾ ಇದ್ರಿ ಅಂತ ಇವಾಗ್ಲೂ ಹೇಳ್ತಾರೆ. ಅವ್ರು ಹೇಳಿದಕ್ಕೆ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ನನಗೂ ಅದಾದ್ಮೇಲೆ ಗೊತ್ತಾಗಿದ್ದು. ಆಮೇಲೆ ನನ್ಗೆ ಅದು ಬಿಲ್ಡಪ್ ಇರ್ಲಿಲ್ಲಪ್ಪ, ನಾನೇ ನಮ್ಮ ಮುಂದೆ ನಾನೇ ನಾನಿದ್ರೆ ಓಡುತ್ತೆ. ನನ್ಗೆ ಅದು ಬಂದೇ ಇಲ್ಲ ಮೇಡಮ್, ಇವಾಗ್ಲೂ ಬಂದಿಲ್ಲ ಮೇಡಮ್.